ಸರ್, ಬೆಳಗಾವಿ ಲೋಕಸಭಾ ಚುನಾವಣೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೈತ್ರಿ ಈ ಸರಿ?
ಬೆಳಗಾವಿ ಲೋಕಸಭಾ ಚುನಾವಣೆಯಲ್ಲಿ ಸಣ್ಣ ವಯಸ್ಸಿನ ಒಬ್ಬ ಯುವಕರು ಸ್ಪರ್ಧೆಗಿರುವುದು ಬಹುಶಃ ಬೆಳಗಾವಿ ಲೋಕಸಭಾ ಇತಿಹಾಸದಲ್ಲಿ ಮೊಟ್ಟ ಮೊದಲು. ಹಡ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಅವರು ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದ ಅತಿ ಕಿರಿಯ ವಯಸ್ಸಿನ ಯುವಕರು. ಯಾಕಂದ್ರೆ ನಾನು ಒಂದು ಹತ್ತು ಚುನಾವಣೆಗಳನ್ನ ನೋಡಿದ್ದೇನೆ, ಇಷ್ಟು ಸಣ್ಣ ವಯಸ್ಸಿನವರು ಯಾರೂ ಚುನಾವಣೆಗೆ ಇಳಿದಿರಲಿಲ್ಲ. ಮತ್ತು ಅವರ ಪ್ರಸ್ಪರ್ಧಿ ಬಿ ಜೆ ಪಿ ಅಭ್ಯರ್ಥಿಯಾದಂಥ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರು ಮಾಜಿ ಮುಖ್ಯಮಂತ್ರಿಗಳು. ಇಲ್ಲೇ ಮಾಜಿ ಮುಖ್ಯಮಂತ್ರಿಗಳು ಯಾರನ್ನೂ ಚುನಾವಣೆ ಕಣಕ್ಕೆ ಇಳಿದಿರಲಿಲ್ಲ. ಅದೂ ಮೊದಲೇ ಸಲ ಅಂತ ಹೇಳ್ಬೋದು. ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಅನ್ನೋಕ್ಕಿಂತ ವ್ಯಕ್ತಿಗತವಾಗಿ ನೋಡೋದಾದ್ರೆ ಯುವಕರು ವರ್ಸಸ್ ಹಿರಿಯರು, ಈ ಒಂದು ವಾತಾವರಣ ಬೆಳಗಾವಿ ಲೋಕಸಭಾ ಚುನಾವಣೆಯಲ್ಲಿ ಕಂಡು ಬರ್ತಾ ಇದೆ.
ಸರ್, ಈ ಸರಿ ಏನಪ್ಪ ಅಂತಂದರೆ ಬೆಳಗಾವಿ ಲೋಕಸಭಾ ಚುನಾವಣೆಯಲ್ಲಿ ಹೊರಗಿನವರು ವರ್ಸಸ್ ಮನೆ ಮಗ ಅಂತ ಈ ಥರ ಒಂದು ಟ್ರೆಂಡ್ ನಡೀತಾ ಇದೆ. ಇದ್ರ ಬಗ್ಗೆ ಸರ್ ನಿಮ್ಮ ಅಭಿಪ್ರಾಯ ಏನು?
ಇದು ಅತ್ಯಂತ ಸಹಜವಾದ ಒಂದು ಪ್ರತಿಕ್ರಿಯೆ ಅಂತ ಹೇಳ್ಬೋದು. ಯಾಕಂದ್ರೆ ಹತ್ತೊಂಬತ್ತು ನೂರ ಐವತ್ತೆರಡರಿಂದ ಇಲ್ಲಿವರೆಗೆ ನಡೆದಂಥ ಲೋಕಸಭೆ ಚುನಾವಣೆ ನೋಡಿದ್ರೆ ಯಾರೂ ಹೊರಗಿನವರು ಇಲ್ಲಿ ಸ್ಪರ್ಧೆ ಮಾಡಿಲ್ಲ. ಅದು ಕಾಂಗ್ರೆಸ್ ಇರ್ಬೋದು ಅಥವಾ ಬಿ ಜೆ ಪಿ ಇರ್ಬೋದು. ಆ ಸ್ಪರ್ಧೆ ಎಲ್ಲರೂ ಇಲ್ಲೇ ಬೆಳಗಾವಿ ಸ್ಥಳೀಯರ ಸಹಿತ ಇದಕ್ಕೆ ಸ್ಪರ್ಧೆ ಮಾಡೋದ್ರಿಂದ ಸಹಜವಾಗಿ ಈ ಸಲ ಹೊರಗಿನವರು ಮತ್ತು ಒಳಗಿನವರ ಭಾವನೆ ಬೆಳಗಾವಿ ಲೋಕಸಭಾ ಮತಕ್ಷೇತ್ರದ ಮತದಾರರಲ್ಲಿ ದಿನೇ ದಿನೇ ಹೆಚ್ಚುತ್ತಾ ಇದೆ. ಯಾಕಂದ್ರೆ ಅನೇಕ ನಾಯಕರು ಬೆಳಗಾವಿ ಬಿ ಜೆ ಪಿಯಲ್ಲಿದ್ದರು. ಇಲ್ಲಿ ಅವರು ಚುನಾವಣೆಗೆ ಟಿಕೆಟ್ ಕೇಳಿದರು. ಅದನ್ನೆಲ್ಲ ಮೀರಿ ಹೈಕಮಾಂಡ್ನವರು ಆ ಜಗದೀಶ್ ಶೆಟ್ಟರ್ ಕೊಟ್ಟಿದ್ದರಿಂದ ಅವ್ರು ಹೊರಗಿನವರು ಅಂತ ಭಾವನೆ ಬರೋದು ಅತ್ಯಂತ ಸಹಜ. ಯಾರೂ ನಾಯಕರಿಲ್ಲ, ಹೊರನವರು ಎಲ್ಲೋ ಬಂದು ಯಾರನ್ನೋ ಕ್ಯಾಂಡಿಡೇಟ್ ಇಲ್ಲಿ ಹಾಕಿದ್ರು ಅಂತ ಅರ್ಥ ಆಗ್ತಿತ್ತು. ಈಗ ಇಲ್ಲೆಲ್ಲ ಸಾಕಷ್ಟು ಆಕಾಂಕ್ಷೆಗಳಿದ್ದರೂ ಸಹಿತ ಹೊರಗಿನವರನ್ನ ಇಲ್ಲಿ ಸ್ಪರ್ಧೆಗೆ ಇಳಿಸೋದ್ರಿಂದ ಇದು ಹೊರಗಿನವರು ಮತ್ತು ಒಳಗಿನವರು ಅಂತ ಭಾವನೆ ದಿನ ದಿವಸ ಬೆಳೀತಾ ಇದೆ.
ಆ, ಈ ಸರಿ ಸರ್ ಏನಂದರೆ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಜಾತಿ ಲೆಕ್ಕಾಚಾರ ಭಾಳ ನಡೆದೈತಿ. ಆ, ಇತ್ತೀಚೆಗೆ ಏನಂದ್ರೆ ಆ, ಕರ್ನಾಟಕ ಸರ್ಕಾರದ ಮಾಜಿ ಮಂತ್ರಿಗಳಾದಂತಹ ಮುರುಗೇಶ್ ನಿರಾಣಿ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪಂಚಮಸಾಲಿ ಅಲ್ಲ ಅನ್ನೋ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಸೊ ಅದು ಭಾಳ ಏನಂದ್ರೆ ಒಂದು ಚರ್ಚೆಗೆ ಗ್ರಾಸವಾಗಿದೆ ಸರ್. ಅದಕ್ಕೆ
ಈಗ ಜಾತಿ ಲೆಕ್ಕಾಚಾರ ಚುನಾವಣೆಯಲ್ಲಿ ಅತ್ಯಂತ ಸಹಜ ಕ್ರಿಯೆ ಅನ್ನೋ ಮಟ್ಟಿಗೆ ಬೆಳೆದ್ಬಿಟ್ಟದೆ ಜಾತಿ ರಾಜಕಾರಣ. ಈಗ ಅವರು ನಿರಾಣಿ ಅವರು ಹೇಳಿದರು, ಇವರು ಪಂಚಮ್ ಹೆಬ್ಬಾಳ್ಕರ್ ಅವರು ಪಂಚಮಸಾಲಿ ಅಲ್ಲ ಅಂತೇಳಿ. ಆದ್ರೆ ಅದು ಜಗತ್ತಿಗೆ ಗೊತ್ತಿರೋ ವಿಷಯ. ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತವರು ಮನೆ ಕಡೆಯಿಂದ ಪಂಚಮಸಾಲಿ, ಗಂಡನ ಮನೆ ಕಡೆಯಿಂದ ಬಣಜಿಗಾರರು. ನಾ ಮತದಾರರ ಒಬ್ಬ ಪ್ರತಿನಿಧಿಯಾಗಿ ನಾ ಕೇಳ್ತಾ ಇದ್ದೇನೆ, ನಿಮಗೆ ಜಾತಿ ಯಾರು ಕೇಳಿದರು? ನೀವು ಆರಿಸಿ ಬಂದ ಮೇಲೆ ಏನು ಮಾಡ್ತೀರಿ ಅನ್ನೋದು ಮಹತ್ವ. ಇದು ಲೋಕಸಭೆ ಚುನಾವಣೆ ಬರಬಾರ್ದು. ರಾಷ್ಟ್ರೀಯ ತಳ ಪಾತಳಿ ಮೇಲೆ ಅಂದರೆ ರಾಷ್ಟ್ರೀಯ ವಿಷಯಗಳನ್ನು ತೊಗೊಂಡು ನೀವು ಜನರ ಮುಂದೆ ಹೋಗ್ರಿ. ನಾವು ಹೀಗೆ ಮಾಡ್ತೀವಿ, ಎನ್ ಡಿ ಎ ಬಂದರೆ ಹಿಂಗೆ ಮಾಡ್ತೀವಿ, ಕಾಂಗ್ರೆಸ್ ಬಂದರೆ ಹಿಂಗೆ ಮಾಡ್ತೀವಿ ಅಂತ ಹೇಳ್ರಿ. ಅದನ್ನು ಜನಸಾಮಾನ್ಯರಲ್ಲಿ ಈ ತಲೆಯಾಗಿಲ್ಲ. ಈ ರಾಜಕಾರಣಿಗಳೆಲ್ಲ ಜಾತಿ ವಿಷ ಬಿಸಿ ಬಿಸಿ ಹೆಚ್ಚಿದೆ. ಅದಕ್ಕೆ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಏನು ಟೀಕೆ ಮಾಡೋದು ತಿಳಿಲಾರ್ದ ಕೊನೆಗೆ ಜಾತಿ ಅಸ್ತ್ರ ಅವ್ರು ತೊಗೊಂಡಿದ್ದಾರೆ. ಇದು ದೊಡ್ಡ ತಪ್ಪು ಅಂತ ನನ್ನ ಭಾವನೆ. ಅವರು ಪಂಚಮಸಾಲಿ ಇರಲಿ, ಬಣಜಿಗೆ ಇರಲಿ, ಮತ್ತೊಬ್ಬರು ಇರಲಿ, ನಮಗೆ ಕೌಂಟ್ ಆಗೋದೇನು? ನಾಳೆ ಆರಿಸಿ ಬಂದರೆ ಏನು ಮಾಡ್ತಾರೆ? ಬಿ ಜೆ ಪಿ ಅಭ್ಯರ್ಥಿಗಳನ್ನು ಜನ ಅದನ್ನೇ ಕೇಳ್ತಾರೆ, ಕಾಂಗ್ರೆಸ್ ಅಭ್ಯರ್ಥಿನೂ ಅದನ್ನೇ ಕೇಳ್ತಾರೆ. ಅವ್ರು ಪಂಚಮಸಾಲಿ ಮತ್ತು ಬಣಜಿಗೆ ಅನ್ನೋದು ನಮಗೆ ಮತದಾರರ ಮಟ್ಟಿಗೆ ಅದು ಮಹತ್ವದಲ್ಲ. ನೀವೇನು ಮಾಡ್ತೀರಿ ಅನ್ನೋದು ಭಾಳ ಮಹತ್ವ ವಿಷಯ.
ಸರಿ, ಈ ಸರಿ ಏನಪ್ಪ ಅಂದ್ರೆ ಎಮ್ ಇ ಎಸ್ ಕೂಡ ಸ್ಪರ್ಧೆಗೆ ಸಿದ್ಧತೆ ನಡೆಸೈತಿ. ಕಳೆದ ಬಾರಿ ನೋಡಿದ್ರೆ ನೀವು ಎಮ್ ಇ ಎಸ್ ಸ್ಪರ್ಧೆ ಮಾಡಿದಾಗ ಬ ಒಂದು ಲಕ್ಷ ಏನೋ ಅಧಿಕ ಮತ ತೊಗೊಂಡಿದ್ರು.
ಒಂದು ಲಕ್ಷ ಹದಿನೇಳು ಸಾವಿರ.
ಹೌದು ಸರ್, ಈ ಸರಿ ಎಮ್ ಇ ಎಸ್ ಸ್ಪರ್ಧೆ ಮಾಡೋದ್ರಿಂದ ಅದು ಏನಾದರೂ ಈ ರಾಷ್ಟ್ರೀಯ ಪಕ್ಷಗಳಿಗೆ ಆ, ಪರಿಣಾಮ ಬೀರುತ್ತಾ ಹೆಂಗೆ ಸರ್?
ನೋಡಿ, ನನ್ನ ಒಂದು ಅನುಭವದ ಪ್ರಕಾರ ಹತ್ತೊಂಬತ್ತು ನೂರ ಎಂಬತ್ತರಿಂದ ಇಲ್ಲಿವರೆಗೆ ಅನೇಕ ಎಮ್ ಇ ಎಸ್ ಮುಖಂಡರು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಎಂಬತ್ತರೊಳಗೆ ಆನಂದ್ ಗೋಗ್ಟೆ ಅಂತ ಹೇಳಿ ದೊಡ್ಡ ಉದ್ಯಮದಾರರು ಅವ್ರು ಮಾಡಿದಾಗ ಆಗಿನ ಕಾಲಕ್ಕೆ ಎಪ್ಪತ್ತಾರು ಸಾವಿರ ಓಟ್ ತೊಗೊಂಡ್ರು. ಆವಾಗ ಕಾಂಗ್ರೆಸ್ ಇತ್ತು, ಅರಸು ಕಾಂಗ್ರೆಸ್ ಇತ್ತು, ಜನತಾ ಪಾರ್ಟಿ ಇತ್ತು. ಅಂಥದ್ರಾಗ ಒಂದು ಕಾಲಕ್ಕೆ ಮೂರು ಮಂದಿ ಡಿವೈಡ್ ಆಗಿ ನಮಗೆ ಲಾಭ ಆಕತ್ತಂತ ಅವ್ರು ತಿಳ್ಕೊಂಡಿದ್ರು. ಆವಾಗೂ ಅವ್ರು ಎಮ್ ಇ ಎಸ್ ಯಶಸ್ವಿ ಆಗಿಲ್ಲ. ಅವ್ರ ಗಡಿ ವಿವಾದವನ್ನು ಜೀವಂತಿಡೋ ಪ್ರಯತ್ನವಾಗಿ ಅದು ಮಾಡ್ತಾ ಇದ್ದಾರೆ. ಲಾಸ್ಟ್ ಎಲೆಕ್ಷನ್ದೊಳಗೆ ಉಪಚುನಾವಣೆ ಒಳಗೆ ಇಲ್ಲಿ ಎಮ್ ಇ ಎಸ್ ಅಭ್ಯರ್ಥಿ ಒಂದು ಲಕ್ಷ ಹದಿನೇಳು ಸಾವಿರ ಓಟ್ ತೊಗೊಂಡ್ರು. ಅವರು ಇವು ಈ ಸಲ ನಿಲ್ಲೋದ್ರಿಂದ ಕೆಲವೊಂದು ಮತಗಳು ಕಾಂಗ್ರೆಸ್ಸೂ ಕಟ್ಟಕ್ಕವ, ಬಿ ಜೆ ಪಿನೂ ಕಟ್ಟಕ್ಕ. ಒಂದು ಕಾಲಕ್ಕೆ ಮರಾಠ ಮತದಾರ ಅಂದ್ರೆ ಸಂಪೂರ್ಣವಾಗಿ ಬಿ ಜೆ ಪಿ ಮತದಾರರು ಅಂತೇಳಿ ಬ್ರ್ಯಾಂಡ್ ಇತ್ತು. ಈಗ ಹಾಗೆ ಇಲ್ಲ, ಕಾಂಗ್ರೆಸ್ಸಕ್ಕೂ ಸಾಕಷ್ಟು ಮರಾಠಿಗರು ಸಪೋರ್ಟ್ ಮಾಡಿದ್ದಾರೆ. ಇಲ್ಲಿ ಸ್ಪರ್ಧಿಸಿದಂಥ ಶ್ರೀಮತಿ ಮಂಗಲಾ ಅಂಗಡಿಯವರು ಕೇವಲ ಐದು ಸಾವಿರದಿಂದ ಗೆದ್ದರು. ಅಂದರೆ ಎಮ್ ಇ ಎಸ್ಗೆ ಹೋಗಿದ್ದ ಮತ್ ಮತ ಹಾಕಿದ್ದ ಮರಾಠ ಮತದಾರರು ಅಕಸ್ಮಾತ್ ಮಂಗಲಾ ಅಂಗಡಿಯವರಿಗೆ ಹಾಕಿದ್ರೆ ಅವರು ಒಂದು ಲಕ್ಷ ಲೀಡ್ಲಿ ಆರಿಸಿ ಬರ್ತಿದ್ರು ನನ್ನ ಲೆಕ್ಕದಲ್ಲೇ. ಆದ್ದರಿಂದ ಈಗೇನು ಸ್ಪರ್ಧೆ ಮಾಡಿದಾರೆ, ಈ ಜನ ಪ್ರಜ್ಞಾವಂತರದಾರ, ಪ್ರಬುದ್ಧ ಅದಾರ ಮರಾಠಿ ಮತದಾರರು. ಅವರು ರಾಷ್ಟ್ರೀಯ ಪಕ್ಷಗಳಿಗೇ ಸಪೋರ್ಟ್ ಮಾಡ್ತಾರೆ, ರಾಷ್ಟ್ರೀಯ ಪಕ್ಷಗಳ ಅಭ್ಯರ್ಥಿಗಳಿಗೆ ಮತ ಹಾಕ್ತಾರೆ. ಎಮ್ ಇ ಎಸ್ ಇದ್ದಿದ್ದು ವ್ಯರ್ಥ ಪ್ರಯತ್ನ ಅಂತ ನಾನು ಹೇಳ ಬಯಸ್ತಾ ಇದ್ದೇನೆ.